Thank you, thank you.
ಇತ್ತೀಚಿನ ಒಂದು ಬೆಳವಣಿಗೆಗಳಲ್ಲಿ ಹೌಸ್ ಹೌಸ್ಫುಲ್ ಅಂತ ಬೀಳೋದೇ ಕಷ್ಟ ಅನ್ನೋ ಇದ್ರಲ್ಲಿ ಥಿಯೇಟರ್ ಹೌಸ್ಫುಲ್ ಆಗಿರೋ ಅನ್ನೋದು ನೋಡೋದ್ರ ಬಗ್ಗೆ ನಿಮ್ಮ ಇಲ್ಲೇ ಇದೆ ಪರ್ಸೆಪ್ಟಿವ್ ಅಂತ ಏನಂತ?
Oh yeah yeah purse ನಿಜ ಖುಷಿ ಆಯ್ತು. ಅಂದ್ರೆ ನಮಗೂ ಇದು ಒಂದು ಡಿಫ್ರೆಂಟ್ ಆಗಿರುವಂತ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ powder ನನಗೂ ಒಂದು ಒಂದ್ ಸ್ವಲ್ಪ ಕುತೂಹಲ, ಆಮೇಲೆ ಒಂದು ಒಂದ್ ಸ್ವಲ್ಪ ಭಯ ಇತ್ತು, ಅಂದ್ರೆ ಜನ ಹೇಗೆ ಇದನ್ನ ರಿಸೀವ್ ಮಾಡ್ಬೋದು ಅಂತ. ಬಟ್ ಫಸ್ಟ್ ಶೋ ಫುಲ್ ಆಗಿತ್ತು, ಇವಾಗ ಸೆಕೆಂಡ್ ಶೋ ಕೂಡ ಹೌಸ್ಫುಲ್ ಆಗ್ತಾ ಇದೆ. ನಮ್ಗೆಲ್ಲ ಇಡೀ ಟೀಮ್ಗೆ ಎಲ್ಲರಿಗೂ ತುಂಬಾ ಸಂತೋಷ ಇದೆ, ಖುಷಿ ಇದೆ. ಇನ್ನು ಮುಂದೆ ಕಾದ್ ನೋಡ್ಬೇಕು, ಇನ್ನ ಬೇರೆ ಬೇರೆ ಭಾಗದಲ್ಲಿ, ಅಂದ್ರೆ ಕರ್ನಾಟಕದ ಬೇರೆ ಬೇರೆ ಜಾಗದಲ್ಲಿ ಹೇಗೆ ಈ ಸಿನಿಮಾನ ರಿಸೀವ್ ಮಾಡಿದ್ದಾರೆ ಅಂತ ಕಾದ್ ನೋಡ್ಬೇಕು.
ಸೊ Diganth ಅವ್ರಿಗೆ ಹೊಸ ಸ್ಟಾರ್ ಪಟ್ಟ ಕೊಡ್ತಾ ಇದಾರೆ ಅಂತ ಜನ ಏನೋ ಇರ್ಬೋದು ನಿಮ್
ಏನ್ ನನಗೇನ್ ಆತರ ಸ್ಟಾರ್ ಪಟ್ಟ ಏನು ಬೇಡ. ಕನ್ನಡ ಸಿನಿಮಾಗಳು ಒಳ್ಳೆ ಸಿನಿಮಾಗಳು, ಕನ್ನಡ ಕನ್ನಡ ಜನ ಬಂದು ಅದನ್ನ ಗೆಲ್ಸಿದ್ರೆ ಸಾಕು.
ಎಂಟರ್ಟೈನಿಂಗ್ ಎಂಟರ್ಟೈನಿಂಗ್ ಸ್ಟಾರ್ ಅಂತ ಕೊಡ್ತಾ ಇದಾರೆ.
ಹೌದಾ?
ಸೊ ಹೇಳಿ ಸರ್, ಜನಗಳ ಮಧ್ಯೆ ಕೂತ್ ನೋಡಿದಂತ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅದೇ ನಾವು ಈ ಸಿನಿಮಾ ಅಂದ್ರೆ ಇತ್ತು, ಭಯ ಇದ್ರೆ ಅಂತ. ಬಟ್ ಈ ಸಿನಿಮಾದಲ್ಲಿ ಎಲ್ಲಾ ಜೋಕಿಗೂ ನಗ್ತಾ ಇದ್ರು, ಎಲ್ಲಾ ಸೀನ್ಗಳನ್ನ ಎಂಜಾಯ್ ಮಾಡ್ತಾ ಇದ್ರು. ಸೊ ಅದು ನಮಗ್ ಖುಷಿ ಕೊಡ್ತು.
ಸೊ ಫೈನಲಿ ಆಡಿಯನ್ಸ್ ಹೇಳೋದಾದ್ರೆ?
ಅದೇ ಯಾರ್ಯಾರು ನೋಡಿದೀರಾ ಸಿನಿಮಾ, ಸಿನಿಮಾ ಇಷ್ಟ ಆಗಿದ್ರೆ ಮಾತ್ರ ಇನ್ನೊಂದ್ ನಾಲ್ಕು ಜನ ಕೇಳಿ, ಫ್ಯಾಮಿಲಿ ಫ್ರೆಂಡ್ಸ್ ಯಾರ್ಯಾರು ನೋಡಿಲ್ವೋ ಇವಾಗ್ಲೇ ಟಿಕೆಟ್ ಬುಕ್ ಮಾಡಿ.
Thank you very much.
Thank you, thank you.